ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEET MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರವನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲನೆಯ ಬಾರಿಗೆ JEET MEDIA NETWORK ವಾಹಿನಿ ಮತ್ತು ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಅಂತ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಗುರುಗಳೇ, ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನಮಗೆ ಯಾವ ರೀತಿ ಲಾಭ ಆಗುತ್ತೆ ಅಂತ ಕೇಳ್ತೀರಾ. ಖಂಡಿತ ಅದರಿಂದ ಯಾವೆಲ್ಲ ಪ್ರಯೋಜನ ಲಾಭಗಳಿದೆ ಅಂತಂದ್ರೆ, ನೀವು ಚಾನಲ್ಗೆ ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ನೇರ ಪ್ರಸಾರ, ಜ್ಯೋತಿಷ್ಯ, ಆಧ್ಯಾತ್ಮ, ವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡಬಹುದು. ಹಾಗಾಗಿ ನೀವು ಮೆಂಬರ್ ಆಗೋದಲ್ದೇನೆ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಜೀತ್ ಮೀಡಿಯಾದ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ. ಅದೇ ರೀತಿ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೆಯೂ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ವೀಕ್ಷಕರನ್ನ ಗುರುತಿಸಿ ನಮ್ಮ ಸ್ಟುಡಿಯೋಗೆ ಕರೆಸಿ ಮೊಬೈಲ್ ಫೋನ್ ಕೊಡುವಂತಹ ಒಂದು ಯೋಜನೆ ನಡೀತಾ ಇದೆ. ಅದು ಅಲ್ಲದೇನೆ 10ರಿಂದ 12 ಲಕ್ಕಿ ವೀಕ್ಷಕರಿಗೆ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ವೀಕ್ಷಕರೇ, ಇನ್ನೂ ಒಂದು ಶುಭ ಸಮಾಚಾರ ಇದೆ. ಅದನ್ನ ಹೇಳಿಬಿಟ್ಟು ನಿಮಗೆ ಇವತ್ತಿನ ಈ ಒಂದು ಬೆಂಕಿ ಕಡ್ಡಿಯ ರೆಮಿಡಿಯನ್ನ ಅದ್ಭುತವಾಗಿ ವರ್ಕೌಟ್ ಆಗುತ್ತೆ ಅದರ ಬಗ್ಗೆ ಹೇಳ್ತೀನಿ. ವೀಕ್ಷಕರೇ, ಇದಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಕೆಲವೇ ಕೆಲವು, ಅಂದ್ರೆ ಕೇವಲ 3 ಬೆಂಕಿ ಕಡ್ಡಿ ಸಾಕು. ನೋಡಿ, ನಾನು ತೋರಿಸ್ತೀನಿ, ಆ ಲೈವ್ ಅಲ್ಲೇ ನಿಮಗೆ ಡೆಮೋ ಮಾಡಿ ತೋರಿಸ್ತೀನಿ. ವೀಕ್ಷಕರೇ, ಮೂರೇ ಮೂರು, ಕೇವಲ ಮೂರೇ ಮೂರು ಬೆಂಕಿ ಕಡ್ಡಿ ಇದ್ರೆ ಸಾಕು. ನಿಮ್ಮ ಜೀವನದಲ್ಲಿ ಕಷ್ಟ ಕೊನೆ ಆಗ್ಲಿಕ್ಕಿದೆಯಾ, ಅಥವಾ ಯಾರಾದ್ರೂ ಏನಾದರೂ ಕಣ್ಣು ದೃಷ್ಟಿ ಮಾಡಿಸಿದ್ದಾರಾ, ಏಳಿಗೆಗೆ ಅಡೆತಡೆ ಮಾಡಿದ್ದಾರಾ, ಏನು ಕಾರಣ, ಅದರ ಹಿಂದಿನ ರಹಸ್ಯ ಏನು, ಅದಕ್ಕೆ ಪರಿಹಾರ ಏನು, ಎಲ್ಲ ಸೂಕ್ತವಾಗಿ ವಿವರಣೆಯನ್ನು ಕೊಡ್ತೀನಿ. ಅದಕ್ಕೆ ಬೇಕಾಗಿರುವಂಥದ್ದು ಒಂದೇ ಒಂದು ಬೆಂಕಿ ಪೊಟ್ಟಣ, ಅದರಲ್ಲಿರುವಂಥ 3 ಮ್ಯಾಚ್ ಸ್ಟಿಕ್ ಬೆಂಕಿ ಕಡ್ಡಿ, ಇಷ್ಟಿದ್ರೆ ಸಾಕು.
ನೋಡಿ, ತುಂಬಾ ಸರಳವಾದಂಥ ಖರ್ಚಿಲ್ಲದ ಉಪಾಯ. ಎಲ್ಲರ ಮನೆಯಲ್ಲಿ ಬೆಂಕಿ ಪೊಟ್ಟಣ ಇದ್ದೇ ಇರುತ್ತೆ. ಹಾಗೆ ಮ್ಯಾಚ್ ಸ್ಟಿಕ್ ಅದರಿಂದ 3 ತೆಗೆದ್ರೆ ಸಾಕು. ಇದನ್ನ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಇನ್ನೂ ಒಂದು ಶುಭ ಸಮಾಚಾರ ಏನಪ್ಪಾ ಅಂತಂದ್ರೆ, ಇದೇ ಡಿಸೆಂಬರ್ 2ನೇ ತಾರೀಕಿಗೆ ಅಮೃತ ಸಿದ್ಧಿಯೋಗ ಬಂದಿದೆ. ಆ ಅಮೃತ ಸಿದ್ಧಿ ಯೋಗದ ದಿನ ಮಹಾಯಾಗವನ್ನ JEET MEDIA NETWORK ಹಮ್ಮಿಕೊಂಡಿದೆ. ಆ ಮಹಾಯಾಗದಲ್ಲಿ ನಿಮ್ಮ ಹೆಸರನ್ನ ನಾವು ನೋಂದಾಯಿಸಿಕೊಂಡು ಅದರಲ್ಲಿ ನಿಮ್ಮ ಹೆಸರಿನಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನು ಪೂಜೆಗಿಡ್ತಾ ಇದ್ದೀವಿ. ತುಂಬಾ ಜನ ರಿಕ್ವೆಸ್ಟ್ ಮಾಡಿಕೊಂಡು ಈಗ ಆಲ್ರೆಡಿ ಬುಕಿಂಗ್ ಮಾಡಿಸ್ಕೋತಾ ಇದ್ದಾರೆ. ಕೆಲವೇ ಕೆಲವು ಸ್ಲಾಟ್ಗಳು ಖಾಲಿ ಇವೆ. ಹಾಗಾಗಿ ಒಂದು ನಂಬರನ್ನ ತೋರಿಸ್ತೀನಿ. ಆ ನಂಬರ್ಗೆ ಈಗಲೇ ರಿಕ್ವೆಸ್ಟ್ ಹಾಕಿ ವಾಟ್ಸಪ್ ಮೆಸೇಜ್ ಮಾಡಿ. ನೋಡಿ, ಈ ನಂಬರ್ ತೋರಿಸ್ತಾ ಇದ್ದೀನಿ. ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಿ. ಗುರುಗಳು ನೇರ ಪ್ರಸಾರದಲ್ಲಿ ತೋರಿಸಿದಂತಹ ಈ ನಂಬರ್ಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ನಮಗೂ ಕೂಡ ಡಿಸೆಂಬರ್ 2ನೇ ತಾರೀಕಿಗೆ ಅಮೃತ ಸಿದ್ಧಿ ಯೋಗದ ಹೋಮ ಏನಿದೆ ಅದರಲ್ಲಿ ನಮ್ಮ ಹೆಸರಿನಲ್ಲಿ ಮತ್ತು ನಮ್ಮ ಮನೆಯ ಸದಸ್ಯರ ಹೆಸರಿನಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನೀವು ಪೂಜೆಗೆ ಇಡಲೇಬೇಕು, ಇಟ್ಟು ನಮ್ಮ ಮನೆಗೆ ಕಳಿಸಿ ಅಂತ ಈ ಒಂದು ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ. ಕರೆ ಮಾಡೋದು ಬೇಡ, ಕರೆ ಸ್ವೀಕಾರ ಮಾಡೋದಿಲ್ಲ. ವಾಟ್ಸಪ್ ಮೆಸೇಜ್ ಮಾಡಿ, ಇದರಲ್ಲಿ ಅವರು ಬುಕಿಂಗ್ ತಗೋತಾರೆ. ವೀಕ್ಷಕರೇ, ಆ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನೀವು ವಿಶೇಷವಾಗಿ ಅಮೃತ ಸಿದ್ಧಿ ಯೋಗದ ದಿನ ಹೋಮಕ್ಕೆ ಇಡಿಸಿ ಪೂಜೆ ಮಾಡಿಸಿ ಮನೆಗೆ ತರಿಸಿದ್ರೆ ಸಾಲ ತೀರುತ್ತೆ. ಹಣಕಾಸು ಕೈಯಲ್ಲಿ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ಬೋದು. ನಿಮಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ಎಲ್ಲಾ ಸಮಸ್ಯೆಗಳಿಂದ ಹೊರಗಡೆ ಕರ್ಕೊಂಡ್ಬರುತ್ತೆ. ಅಂತ ಪವರ್ಫುಲ್ ಅಮೃತ ಸಿದ್ಧಿ ಯೋಗ ದಿನ ಇದೆ ಡಿಸೆಂಬರ್ 2. ಅವತ್ತೇ ನಾವು ಹೋಮದಲ್ಲಿಟ್ಟು ಪೂಜೆ ಮಾಡ್ತಾ ಇದ್ದೀವಿ. ನೀವು ಕೂಡ ನಿಮ್ಮ ಹೆಸರಿನಲ್ಲಿ ಆ ದಿನ ಶ್ರೀಚಕ್ರ ಯಂತ್ರವನ್ನು ಇಟ್ಟು ಪೂಜೆ ಮಾಡಿಸ್ಬೇಕು ಅಂದ್ರೆ ಈಗಲೇ ನಾನು ತೋರಿಸಿದಂತ ಆ ನಂಬರ್ಗೆ ರಿಕ್ವೆಸ್ಟ್ ಹಾಕಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತೀನಿ. ನೋಡಿ ವೀಕ್ಷಕರೇ, ನಮಗೆ ಬೇಕಾಗಿರುವಂಥದ್ದು ಒಂದು ಬೆಂಕಿ ಪೊಟ್ಟಣ. ನೀವು ಇದನ್ನ ಯಾವಾಗ ಮಾಡಬಹುದು ಅಂದ್ರೆ, ಈ ಒಂದು ರೆಮಿಡಿಯನ್ನ ವಾರದ ಯಾವ ದಿನವಾದರೂ ಮಾಡ್ಕೋಬಹುದು. ಒಂದು ಬೆಂಕಿ ಪೊಟ್ಟಣವನ್ನ ತಗೊಳ್ಳಿ, ಅದರಿಂದ 3 ಬೆಂಕಿ ಕಡ್ಡಿಯನ್ನ ಹೊರಗಡೆ ತೆಗೀರಿ. ತೆಗೆದುಬಿಟ್ಟು ಏನಪ್ಪ ಮಾಡಬೇಕು ಅಂದ್ರೆ, ನಿಮ್ಮ ಮನೆಯ ಹಾಲಿನಲ್ಲಿ ದಕ್ಷಿಣ ದಿಕ್ಕಿಗೆ ನಿಂತ್ಕೋಬೇಕು. ದಕ್ಷಿಣ ದಿಕ್ಕಿಗೆ ನಿಂತ್ಕೊಂಡು ಮೊದಲು ಒಂದು ಕಡ್ಡಿಯನ್ನ ನಿಮ್ಮ ಎಡಭುಜದ ಹಿಂದೆ ಹಾಕಬೇಕು. ಇದು ನೇರ ಪ್ರಸಾರ ಇದೆ. ಇದು ನನ್ನ ಎಡಭುಜ, ಬಟ್ ನಿಮಗೆ ಬಲಭುಜ ಕಣ್ಣಂಗೆ ಕಾಣಿಸ್ತಾ ಇದೆ. ಅದು ತಾಂತ್ರಿಕ ತೊಂದರೆ, ನಮ್ಮ ದೋಷ ಅಲ್ಲ. ಹಾಗಾಗಿ 3 ಕಡ್ಡಿಗಳನ್ನ ಮ್ಯಾಚ್ ಬಾಕ್ಸ್ನಿಂದ ತೆಗೆದು ನಿಮ್ಮ ಮನೆಯ ಹಾಲ್ನಲ್ಲಿ ನಿಂತ್ಕೊಂಡು ದಕ್ಷಿಣ ದಿಕ್ಕಿನ ಕಡೆ ಮುಖ ಮಾಡಿ ಒಂದು ಕಡ್ಡಿಯನ್ನ ತಗೊಂಡು, ನನ್ನ ಜೀವನದಲ್ಲಿ ಯಾರಾದರೂ ಏಳಿಗೆ ಆಗದ ರೀತಿ ಅಡೆತಡೆ ಏನಾದರೂ ಮಾಡಿಸಿದ್ರೆ ನನಗದನ್ನು ತೋರಿಸ್ಬೇಕು ಅಂತ ಹೇಳಿ ಹಿಂದ್ಗಡೆ ಬಿಸಾಕಿ. ಎರಡನೇ ಕಡ್ಡಿಯನ್ನ ತಗೊಳ್ಳಿ. ನನ್ನ ಜೀವನದಲ್ಲಿ ಯಾರಾದರೂ ಲಕ್ಷ್ಮೀ ದಿಗ್ಬಂಧನ ಮಾಡಿಸಿದ್ರೆ, ಹಣ ನನ್ನ ಕೈಗೆ ಬರಬಾರ್ದು ಅನ್ನೋ ಥರ ಮಾಡಿಸಿದ್ರೆ ಅದನ್ನು ತೋರಿಸ್ಬೇಕು ಅಂತ ಹಿಂದ್ಗಡೆ ಬಿಸಾಕಿ.
ಇನ್ನೂ ಒಂದು ಕಡ್ಡಿಯನ್ನ ತಗೊಂಡು ನನ್ನ ಜೀವನದಲ್ಲಿ ಕಷ್ಟಗಳು ಅಂದ್ರೆ ಕಣ್ಣು ದೃಷ್ಟಿ, ನೆಗೆಟಿವಿಟಿ ಇನ್ನೂ ನನ್ನ ಜೀವನದಲ್ಲಿ ಏಳಿಗೆ ಆಗೋದಕ್ಕೆ ಬಿಡ್ತಾ ಇಲ್ಲ, ಇನ್ನೂ ಕಷ್ಟಗಳು ಮುಂದೆ ಬರ್ಲಿಕ್ಕಿದೆ ಅನ್ನೋದಿದ್ರೆ ತೋರ್ಸು ಅಂತ ಹೇಳಿ ಹಿಂದ್ಗಡೆ ಬಿಸಾಕಿ. 3 ಕಡ್ಡಿಯನ್ನು ಬಿಸಾಕ್ತೀರ. ಆಮೇಲೆ ಹಿಂದೆ ತಿರುಗ್ಬಿಟ್ಟು ಆ 3 ಕಡ್ಡಿಗಳನ್ನ ತಗೋಬೇಕು. 3 ಕಡ್ಡಿಗಳನ್ನ ತಗೊಂಡು ನೀವು ಲೈಟ್ ಮಾಡಬೇಕು. ಅಂದರೆ ಆ ಕಡ್ಡಿಯನ್ನ ತಗೊಂಡು 3 ಕಡ್ಡಿ ತಗೊಂಡ್ಬಿಟ್ಟು ಈ ರೀತಿಯಾಗಿ ಅದನ್ನು ಹೊತ್ತಿಸ್ಬೇಕಾಗತ್ತೆ. ಯಾವುದು ನೀವು ಹಿಂದೆ ಬಿಸಾಕಿರ್ತೀರಲ್ಲ ಆ ಕಡ್ಡಿ ತಗೊಂಡು ಅದನ್ನ ಬೆಳಗಿಸ್ಬೇಕು. ನೋಡಿ, ನಾನಿಲ್ಲಿ ಈ ತರ ಹಿಂದೆ ಬಿಸಾಕಿದ ಕಡ್ಡಿಗಳನ್ನ ತೆಗೆದುಕೊಂಡು ಈ ರೀತಿ ಬಿಸಾಕ್ಬೇಕಾಗತ್ತೆ. ಒಂದು ಕಡ್ಡಿ ಲೈಟ್ ಆಯ್ತು, ಓಕೆ ಆಯ್ತು, ಇದು ಕ್ಲಿಯರ್ ಆಯ್ತು, ಅದನ್ನ ಬಿಸಾಕಿ. ಎರಡನೆಯ ಕಡ್ಡಿಯನ್ನ ತಗೊಳ್ಳಿ. ಎರಡನೇ ಕಡ್ಡಿಯನ್ನ ತಗೊಂಡ್ರಿ, ಅದು ಕೂಡ ಬೆಳಗ್ತಾ ಇದೆ, ಆಯ್ತು, ಅದನ್ನ ಬಿಸಾಕಿ. ಇನ್ನ ಮೂರನೇ ಕಡ್ಡಿಯನ್ನ ನೋಡೋಣ. ಮೂರನೇ ಕಡ್ಡಿಯನ್ನ ತಗೊಳ್ಳಿ, ಅದು ಕೂಡ ಕ್ಲೀನ್ ಆಗಿ ಬೆಳಗ್ತಾ ಇದೆ, ಏನು ತೊಂದರೆ ಇಲ್ಲ, ಆಯ್ತು, ಅದು ಕ್ಲಿಯರ್. ಇಲ್ಲಿ 3 ಕಡ್ಡಿಗಳನ್ನ ನಾನು ಬಿಸಾಕಿದ್ದೆ, 3 ಕಡ್ಡಿಗಳು ಬೆಳಗಿದೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ ನಮಗೆ ಯಾರು ಲಕ್ಷ್ಮೀ ದಿಗ್ಬಂಧನ ಮಾಡಿಸಿಲ್ಲ, ಕೆಟ್ಟ ಕಣದೃಷ್ಟಿ ದೋಷ ಬೀರಿಲ್ಲ, ಮುಂದೆ ನಮಗೆ ಯಾರೂ ಕೂಡ ಈಗ ಮಾಡಿಸಿದಂಥ ಅಡೆತಡೆಗಳು ಕಾಣ್ತಾ ಇಲ್ಲ ಅನ್ನೋದರ ಸೂಚನೆ 3 ಕಡ್ಡಿಗಳು ಬೆಳಗಿದ್ರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಒಂದೊಂದ್ಸಲ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಯಾರಾದ್ರೂ ಲಕ್ಷ್ಮೀ ದಿಗ್ಬಂಧನ ಮಾಡಿಸಿದ್ರೆ, ಕೆಲಸ ಕಾರ್ಯದಲ್ಲಿ ಏಳಿಗೆ ಆಗ್ಬಾರ್ದು ಅನ್ನೋ ತರ ಮಾಡಿಸಿದ್ರೆ, ಅಥವಾ ಅಡೆತಡೆಗಳು ದೋಷ ಇದೆ ಅನ್ನೋ ತರ ಮಾಡಿಸಿದ್ರೆ, 3 ಕಡ್ಡಿಗಳಲ್ಲಿ ಒಂದು ಬೆಳಗೋದಿಲ್ಲ. ನೀವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಒಂದು ಕಡ್ಡಿ ಬೆಳಗಲ್ಲ, ಅಥವಾ 2 ಕಡ್ಡಿ ಬೆಳಗಲ್ಲ, ಒಂದು ಬೆಳಗ್ಬಹುದು. ಅದನ್ನ ಅರ್ಥ ಮಾಡ್ಕೊಂಡ್ಬಿಡಿ, ಯಾವುದೋ ಒಂದು ದೋಷ ಆಗಿದೆ ಅಂತ. ಸರಿ ಆಯ್ತು, ಈಗ ದೋಷ ಆಗಿದೆ, ಪರಿಹಾರ ಏನು? ಪರಿಹಾರ ಏನಪ್ಪಾ ಅಂತಂದ್ರೆ 41 ದಿನ ಹನುಮಾನ್ ಚಾಲೀಸ ಬೆಳಗ್ಗೆ ಸಂಜೆ ಓದಬೇಕು. ಪುಸ್ತಕ ಸಿಗುತ್ತೆ ಹನುಮಾನ್ ಚಾಲೀಸ ಅಂತ, ಮೊಬೈಲಲ್ಲಿ ಓಪನ್ ಮಾಡಿ ಓದಬೇಡಿ, ಯಾಕೆಂದ್ರೆ ಮೊಬೈಲ್ ಗ್ಲಾಸ್ ಬಂದ್ಬಿಟ್ಟು ರಾಹುವನ್ನ ಪ್ರತಿನಿಧಿಸುತ್ತೆ. ಹಾಗಾಗಿ ಮೊಬೈಲಲ್ಲಿ ಯಾವ ಮಂತ್ರವನ್ನ ಓದಬಾರ್ದು, ರಾಹು ದೋಷ ಹೆಚ್ಚಾಗತ್ತೆ. ಹಾಗಾಗಿ ಪುಸ್ತಕ ಸಿಗುತ್ತೆ ನಿಮಗೆ ಅಂಗಡಿಯಲ್ಲಿ, ಹನುಮಾನ್ ಚಾಲೀಸ ಪುಸ್ತಕ ಸಿಗುತ್ತೆ. ಇಲ್ಲಪ್ಪ ಅಂತಂದ್ರೆ ನೀವು ಮೊಬೈಲಲ್ಲಿ ನೋಡ್ಕೊಂಡು ನೋಡ್ಕೊಂಡು ಬರ್ಕೋಬಹುದು, ಪೇಪರಲ್ಲಿ ಬರ್ಕೊಂಡು ಓದಬಹುದು. ಅದೂ ಆಗಲ್ಲ ಅಂತಂದ್ರೆ ಜೀತ್ ಮೀಡಿಯಾದಲ್ಲಿ ಹನುಮಾನ್ ಚಾಲೀಸ ಅಪ್ಲೋಡ್ ಮಾಡಿದ್ದೀವಿ, ಒಂದ್ ಕಡೆ ಅದನ್ನು ಆನ್ ಮಾಡಿ ಇಟ್ಬಿಡಿ. ಸ್ವಲ್ಪ ನೀವು ಮನೆ ಹಾಲಲ್ಲಿ ರಿಲ್ಯಾಕ್ಸ್ ಆಗ್ತಾ ಆಗ್ತಾ ಕೂತ್ಕೊಂಡು ಕೇಳಿ. ಮೊಬೈಲಲ್ಲಿ ಮಂತ್ರವನ್ನ ಕೇಳಬಹುದು, ಆದ್ರೆ ಓದಬಾರ್ದು. ಹಾಗಾಗಿ ಇಲ್ಲಪ್ಪ ನಾವು ಮೊಬೈಲಲ್ಲಿ ಮಂತ್ರವನ್ನ ಓದೋದು ಇಲ್ಲ ಕೇಳೋದೂ ಇಲ್ಲ ಅಂತಂದ್ರೆ ನಿಮಗೆ ಪುಸ್ತಕದ ಅಂಗಡಿಯಲ್ಲಿ ಪುಸ್ತಕ ಸಿಗುತ್ತೆ, ಅದನ್ನ ತಗೊಂಬನ್ನಿ, ಹನುಮಾನ್ ಚಾಲೀಸ ತೆಗೆದಿಟ್ಕೊಳ್ಳಿ. ಪ್ರತಿದಿನ ಬೆಳಗ್ಗೆ ಸ್ನಾನ ಆದ ಮೇಲೆ ಮತ್ತು ಸಂಜೆ ದೀಪ ಬೆಳಗಿಸಿದ ಮೇಲೆ 41 ದಿವಸ ಕಂಟಿನ್ಯೂಸ್ ಆಗಿ ಹನುಮಾನ್ ಚಾಲೀಸ ಓದಿ.
ಸ್ತ್ರೀಯರಾದ್ರೆ ಮಧ್ಯದಲ್ಲಿ 3-4 ದಿವಸ ಬಿಟ್ಟುಬಿಡಿ, ತದನಂತರ ಓದಿ, ಕಂಟಿನ್ಯೂ ಮಾಡಿ. ಇದನ್ನು ಮಾಡೋದ್ರಿಂದ 41 ದಿವಸ ಹನುಮಾನ್ ಚಾಲೀಸ ಓದಿ ತಿರ್ಗಾ ಈ ನೀವು ಕಡ್ಡಿಯ ಉಪಾಯವನ್ನು ಮಾಡಿ. 41 ದಿವಸ ಆದಮೇಲೆ ಮತ್ತೆ ಬೆಂಕಿಯ ಕಡ್ಡಿಯನ್ನು ತಗೊಳ್ಳೋದು, ಪೊಟ್ಟಣ 3 ಕಡ್ಡಿಯನ್ನ ಹೊರಗಡೆ ತೆಗೆಯೋದು. ನೋಡಿ, ಈಗ ತೆಗಿತಾ ಇದ್ದೀನಿ. ಈ 3 ಕಡ್ಡಿಯನ್ನ ಹೊರಗಡೆ ತೆಗೆದುಬಿಟ್ಟು 41 ದಿನ ಆದ ಮೇಲೆ 3 ಕಡ್ಡಿಯನ್ನ ಹೊರಗಡೆ ತೆಗೆದು ಆಂಜನೇಯ, ಈ 3 ಕಡ್ಡಿಗಳನ್ನ ಮತ್ತೆ ನಾನು ರೆಮಿಡಿ ಮಾಡ್ತಾ ಇದ್ದೀನಿ. 41 ದಿವಸ, 41 ದಿವಸ, 41 ದಿವಸ ನಿನ್ನ ಅನುಷ್ಠಾನವನ್ನ ಮಾಡಿದ್ದೀನಿ. ನನಗೆ ಯಾವ ದೋಷ ಆಗಿತ್ತು, ಲಕ್ಷ್ಮೀ ದಿಗ್ಬಂಧನ ಆಗಿತ್ತು, ಕೆಟ್ಟ ಕಣದೃಷ್ಟಿ ಆಗಿತ್ತು, ಏಳಿಗೆ ಆಗದೇ ಇರೋ ಥರ ದಿಗ್ಬಂಧನ ಆಗಿತ್ತು, ಅದೆಲ್ಲವನ್ನ ನೀನು ಸುಟ್ಟು ಹಾಕಿದ್ದೀಯಾ, ಭಸ್ಮ ಮಾಡಿದ್ದೀಯಾ, ನನಗೆ ದಾರಿ ಬಿಟ್ಕೊಟ್ಟಿದ್ದೀಯಾ ಅನ್ನೋ ವಿಶ್ವಾಸ ಇದೆ ಅಂತ ಹೇಳಿ ಮತ್ತೆ ದಕ್ಷಿಣ ದಿಕ್ಕಿನ ಕಡೆ ಯಾವ ದಿವಸ ಆದರೂ ಮುಖ ಮಾಡಿ ನಿಂತು 41 ದಿವಸ ಆದ್ಮೇಲೆ ಮೊದಲನೇ ಕಡ್ಡಿಯನ್ನ ಅನ್ಕೊಂಡು, ಈಗ ನನ್ನ ಜೀವನದಲ್ಲಿ ಲಕ್ಷ್ಮೀ ದಿಗ್ಬಂಧನ ಹೊರಟು ಹೋಗಿರತ್ತೆ, ಇದು ಆಂಜನೇಯನ ಆಶೀರ್ವಾದದಿಂದ ಎಲ್ಲ ಸತ್ಯ ಆಗಿರತ್ತೆ ಅಂತ ಒಂದು ಬಿಸಾಕಿ ಕಡ್ಡಿಯನ್ನ, ಎರಡನೇ ಕಡ್ಡಿಯನ್ನ ಯಾರಾದರೂ ಏಳಿಗೆಗೆ ಅಡೆತಡೆ ಮಾಡಿದ್ರೆ ಅದನ್ನು ಕೂಡ ಆಂಜನೇಯನ ಹನುಮಾನ್ ಚಾಲೀಸ ಪಠಣೆ ಮಾಡಿ ಅನುಷ್ಠಾನ ಮಾಡಿದ್ದೀನಿ, ಅದು ಕೂಡ ಹೊರಟು ಹೋಗಿರುತ್ತೆ ಅಂತ ಬಿಸಾಕಿ, ಮೂರನೇ ಕಡ್ಡಿಯನ್ನು ಕೂಡ ಈಗ ನನ್ನ ಜೀವನದಲ್ಲಿ ಯಾವ ಏಳಿಗೆ ಅಡೆತಡೆಗಳು, ಏಳಿಗೆಗೆ ಅಡೆತಡೆ ದಿಗ್ಬಂಧನ ಇಲ್ಲ ಅಂತ ಹೇಳಿ ಬಿಸಾಕ್ಬಿಟ್ಟು ಆ ಕಡ್ಡಿಯನ್ನ ಎತ್ಕೊಂಡು ಮತ್ತೆ 3 ಸಲ ಮೂರು ಮೂರು ಕಡ್ಡಿಗಳನ್ನ ಬೆಳಗಿ, ಒಂದೊಂದಾಗಿ ಒಂದೊಂದಾಗಿ ಬೆಳಗಿ, 3 ಕಡ್ಡಿಗಳು ಬೆಳಗುತ್ತೆ, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಅದರ ಅರ್ಥ 41 ದಿನ ಹನುಮಾನ್ ಚಾಲೀಸದ ಪಠಣೆಯನ್ನ ಏನ್ ಮಾಡಿರ್ತೀರಾ ಬೆಳಗ್ಗೆ ಸಂಜೆ, ಅದು ನಿಮಗೆ ಫಲ ಕೊಟ್ಟಿರುತ್ತೆ. ಯಾವ ಕೆಲಸಕ್ಕೆ ಅಡೆತಡೆಗಳು ದಿಗ್ಬಂಧನಗಳು ಆಗಿರುತ್ತೆ, ಕ್ಲಿಯರ್ ಆಗಿರುತ್ತೆ. ತುಂಬಾ ದಿವಸದಿಂದ ನೀವು ಇಂಟರ್ವ್ಯೂಗೆ ಪ್ರಯತ್ನ ಮಾಡ್ತಿರ್ತೀರಾ, ಕೆಲಸ ಸಿಕ್ಕಿರೋದಿಲ್ಲ, ಅಥವಾ ಒಂದು ಕೆಲಸದಲ್ಲಿ ಇದ್ದುಕೊಂಡು ನಾವು ಕೆಲಸ ಬಿಟ್ಟು ರಿಸೈನ್ ಮಾಡಿ ಅಥವಾ ಕೆಲಸ ಕಳ್ಕೊಂಡು ಇನ್ನೊಂದು ಕೆಲಸ ಹುಡ್ಕೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇರ್ತೀರಿ. 41 ದಿವಸದಲ್ಲೇ ಅದು ಸಿದ್ಧಿ ಆಗುತ್ತೆ, ಕೆಲಸ ಸಿಗುತ್ತೆ, ಮದುವೆಗೆ ಗಂಡು ಹೆಣ್ಣು ಸಿಗುತ್ತೆ. ಹೀಗೆ ಸಾಕಷ್ಟು ಕೆಲಸಗಳು ಆಗ್ತಾ ಇಲ್ಲ ಅನ್ನೋ ಕೆಲಸಗಳು ಕೂಡ ಈ ಬೆಂಕಿ ಕಡ್ಡಿಯ ಉಪಾಯದಿಂದ ಆಗುತ್ತೆ 41 ದಿವಸದಲ್ಲಿ. ಪ್ರಯೋಗ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಇದಕ್ಕೆ ನಾವು ಕಳ್ಕೊಳ್ಳೋದು ಏನೂ ಇಲ್ಲ. ಮನೆಯಲ್ಲೇ ಬೆಂಕಿ ಕಡ್ಡಿ ಸಿಗುತ್ತೆ. 3 ಬೆಂಕಿ ಕಡ್ಡಿಯನ್ನು ಉಪಯೋಗಿಸ್ಕೊಂಡು ಏನಾದರೂ ತೊಂದರೆ ಆಗಿದೆಯಾ ಅಂತ ಕಂಡು ಹಿಡ್ಕೋಬಹುದು. ಆಮೇಲೆ ಹನುಮಾನ್ ಚಾಲೀಸದ ಪರಿಹಾರ ಮಾಡಿಕೊಂಡು ತದನಂತರ 41 ದಿವಸ ಆದ್ಮೇಲೆ ಕಾರ್ಯಸಿದ್ಧಿ ಮಾಡ್ಕೋಬಹುದು. ಇದನ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಇಂತಹ ವಿಶೇಷ ಅಪರೂಪದ ವಿಭಿನ್ನ ರೆಮಿಡಿಯೊಂದಿಗೆ, ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತ ರೆಮಿಡಿಯೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯ ವಿಡಿಯೋ ಅಲ್ಲ, ಜೀವನದಲ್ಲಿ ಪರಿವರ್ತನೆ ತರಬಲ್ಲಂತಹ ವಿಡಿಯೋ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಆತ್ಮಬಲ ದೊಡ್ಡದು. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ, ಗೆಲುವು ನಿಮ್ಮದಾಗತ್ತೆ. ಕಷ್ಟ ಸೋಲಬೇಕು, ಮನುಷ್ಯರು ಸೋಲಬಾರದು. 1 ರೂಪಾಯಿ ಖರ್ಚು ಮಾಡಬೇಡಿ, 1 ರೂಪಾಯಿ ಯಾರಿಗೂ ಕೊಡಬೇಡಿ. ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ಅದನ್ನ ತಗೊಂಬನ್ನಿ, ರೆಮಿಡಿ ಮಾಡಿ ಜೀವನದಲ್ಲಿ ಗೆಲ್ಲಬಹುದು. ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಮತ್ತೆ ಜೀತ್ ಮೀಡಿಯಾ ವಾಹಿನಿಯಲ್ಲಿ ಬರ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ನಮಸ್ಕಾರ ವೀಕ್ಷಕರೇ.